ನಮಸ್ಕಾರ ದೊಡ್ಡ ಮಂದಿಗೆ. ಏನು ವಿಷಯ ಅಂತಂದ್ರೆ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನಿನ್ನೆ ಅಪ್ಲೋಡ್ ಮಾಡಬೇಕಾಗಿತ್ತು, ಆದ್ರೆ ಟೈಮಿಗೆ ಸಿಗಲಿಲ್ಲ. ಬೆಳಿಗ್ಗೆ ಎದ್ದ ನಾನು ನಮ್ಮ ಕಾಕ ಒಂದು ಸೆಲ್ಫಿ ತಗೊಂಡೆ. ಬೆಳಿಗ್ಗೆ 7ಟಿಗೆ ಅಂದ್ರೆ ನಿಲಜಗಿ ಸಂತೋಷ್ ಸರ್ ಮತ್ತು ಶಂಕೇಶ್ವರ ಕರ್ಯಾಪ್ ಸರ್, ಮುರುಗುಂಡಿ ದರ್ಯಾಪ್ ಸರ್ ಭೇಟಿ ಆದ್ರು. ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡೆ ವಿಡಿಯೋ ಸ್ಟಾರ್ಟ್ ಮಾಡೀನಿ, ಪೂರ್ತಿಯಾಗಿ ನೋಡ್ರಿ.
ಜೋಡ ಕತ್ತಿ ಹಿಡ್ದ ಪರಂಡೆ ಅಜ್ಜರ ಶಿಸ್ತಿಲಿ ಆಲಗ ಹಾಯತಾರ. ಸಾವಿರ ಡೊಳ್ಳಿನ ನಾದ ಸಡಗರ ಸಾಲ ಛತ್ತಿಗೆ ನೆರಳ ಹಿಡದರ್. ಭಂಡಾರದೋಳ ಮುಟ್ಟಿದ ಮುಗಿಲೆತ್ತರ, ಮುಂದಾಗುವ ಮೂರ ನುಡಿಯ ಹೇಳ್ಯಾರ. ಪರಂಡೆ ಅಜ್ಜರ ಗುಡಿಯಿಂದ ಬರುತ್ತಾರ.
ನೀವ ನೋಡಿದ್ರಲ್ಲ, ಈ ಥರ ಜಾತ್ರೆ ಇತ್ರಿ ವಿಠ್ಠಲ್ ಬೀರೇಶ್ವರದ ಪಟ್ಟಣ ಕಡೋಲಿದ. ಮತ್ತೆ ಇಂಥ ಹೊಸ ಹೊಸ ವಿಡಿಯೋ ತೊಗೊಂಬರ್ತೀನಿ ನೋಡ್ರಿ. ಶೇರ್, ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ.